ಲೈಫಲ್ಲಿ ನಾವು ಯಾವತ್ತೂ ಏನು ಅಂತಂದರೆ ಮೊದಲು ಸಮಸ್ಯೆ ಯಾವುದು ಅಂತ ಹೇಳಿ ತಿಳ್ಕೊಬೇಕು. ಕೆಲವರು ನಾವೇನು ಮಾಡ್ತಾ ಇರ್ತೀವಿ ಅಂತಂದರೆ ಸಮಸ್ಯೆ ಯಾವುದು ಅಥವಾ ಸಮಸ್ಯೆ ಎಲ್ಲಿದೆ ಅಂತಲೇ ನಾವು ತಿಳ್ಕೊಳ್ಳೋದಿಲ್ಲ, ಬದಲಾಗಿ ಅದನ್ನು ಬಗೆಹರಿಸ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದು ನಾವು ಮಾಡೋ ಮೊದಲನೇ ತಪ್ಪು. ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ ಸಮಸ್ಯೆ ಯಾವುದು, ಸಮಸ್ಯೆ ಎಲ್ಲಿದೆ ಅನ್ನೋದನ್ನು ಗುರುತಿಸ್ಕೊಂಡ್ಬಿಟ್ರೆ ಆ ಸಮಸ್ಯೆ ಜೊತೆ ನಾವು ಏನು ಹೋರಾಟ ಮಾಡ್ತಕ್ಕಂತಹ ಅಥವಾ ಸಮಸ್ಯೆಯನ್ನು ಎದುರಿಸ್ತಕ್ಕಂತಹದ್ದು ಕಷ್ಟ ಅಂತಕ್ಕಂತಹದನ್ನು ನಾವು ತೆಗೆದು ಹಾಕ್ಬಿಡ್ಬೋದು. ಈಸಿಯಾಗಿ ನಮಗೆ ಇರ್ತಕ್ಕಂತಹ ಸಮಸ್ಯೆಯನ್ನು ನಾವು ಬಗೆಹರಿಸ್ಕೋಬಹುದು ಅನ್ನೋದು. ಇದನ್ನು ನಾನು ಒಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಆ ಸಮಸ್ಯೆ ಅನ್ನ ಹೇಗೆ ನಾವು ಕಂಡು ಹಿಡ್ಕೋಬೇಕು ಅಥವಾ ಅದು ಹೇಗಿರುತ್ತೆ, ನಾವು ಹೇಗೆ ಅದನ್ನು ಪ್ರಯತ್ನಿಸ್ತಾ ಇರ್ತೀವಿ, ಅದನ್ನು ಇನ್ನೂ ಹೆಚ್ಚು ಸಮಸ್ಯೆ ಮಾಡ್ಕೋತಾ ಇರ್ತೀವಿ ಅನ್ನೋದಕ್ಕೆ ಈ ಒಂದು ಉದಾಹರಣೆ. ನಾವೊಂದು ಎಕ್ಸಾಂಪಲ್ ತಗೊಳ್ಳೋದಾದರೆ ನಮ್ಮ ಮುಖದ ಮೇಲೆ ಧೂಳು ಕೂತಿರುತ್ತೆ. ಆ ಮುಖದ ಮೇಲೆ ಕೂತಿರ್ತಕ್ಕಂತಹ ಧೂಳನ್ನು ಹೊರಸ್ಕೋಬೇಕೇ ಹೊರ್ತು ನಾವು ಕನ್ನಡಿಯಲ್ಲಿ ನೋಡ್ತೀವಿ, ಏನನ್ಕೋತೀವಿ, ಕನ್ನಡಿ ಮೇಲೆ ಧೂಳಿದೆ ಅಂತ ಹೇಳಿ ಕನ್ನಡಿಯನ್ನು ಉಜ್ಜುತ್ತಾ ಇರ್ತೀವಿ. ಅದು ಸಮಸ್ಯೆ ಬಗೆಹರಿಯುತ್ತಾ? ಬಗೆಹರಿಯೋದಿಲ್ಲ. ನಮ್ಮ ಮುಖದ ಮೇಲೆ ಇರ್ತಕ್ಕಂತಹ ಧೂಳು ನಾವು ಕನ್ನಡಿಯನ್ನು ಉಜ್ಜಿದ್ರೆ ಅದು ಸಮಸ್ಯೆ ಪರಿಹಾರ ಆಗೋದಿಲ್ಲ. ಹಾಗೆ ಇನ್ನು ಕೆಲವೊಂದ್ಸಲಿ ಏನು ಮಾಡ್ತಾ ಇರ್ತೀವಿ ಅಂತಂದರೆ ಕನ್ನಡಿ ಮೇಲೆ ಧೂಳಿರುತ್ತೆ, ನಾವು ನಮ್ಮ ಮುಖನ ಕನ್ನಡಿಯಲ್ಲಿ ನೋಡಿದಾಗ ನಮ್ಮ ಮುಖದ ಮೇಲೆ ಧೂಳು ಇರೋ ಹಾಗೆ ಕಾಣಿಸ್ತಾ ಇರುತ್ತೆ. ಏನು ಮಾಡ್ತಾ ಇರ್ತೀವಿ, ಮುಖನ ಉಜ್ಕೋತಾ ಇರ್ತೀವಿ. ಇಲ್ಲಿ ಸಮಸ್ಯೆಯನ್ನು ನಾವು ನೋಡೋಕೆ ಹೋಗೋದಿಲ್ಲ. ಆ ಧೂಳು ಅನ್ನೋದೇ ನಮ್ಮ ಜೀವನದಲ್ಲಿ ಒಂದು ಸಮಸ್ಯೆ. ಅದು ನಮ್ಮಲ್ಲಿ ಇದೆಯೋ ಅಥವಾ ನಮ್ಮ ಎದುರುಗಡೆ ಇರೋ ವಸ್ತುವಿನಲ್ಲಿ ಇದೆಯೋ ಅಥವಾ ವ್ಯಕ್ತಿನಲ್ಲಿ ಇದೆಯೋ ಅನ್ನೋದನ್ನ ನಾವು ಗುರುತಿಸ್ಕೋಬೇಕು. ಇಲ್ಲಿ ನಾನು ಆಗಲೇ ಉದಾಹರಣೆ ಕೊಟ್ಟಾಗೆ ಕನ್ನಡಿಯ ಮೇಲೆ ಧೂಳು ಇಟ್ಕೊಂಡು ಮುಖವನ್ನು ಉಜ್ಕೊಂಡ್ರೆ ಪ್ರಯೋಜನ ಇಲ್ಲ, ಮುಖದ ಮೇಲೆ ಧೂಳನ್ನು ಇಟ್ಕೊಂಡು ಕನ್ನಡಿಯನ್ನು ಕ್ಲೀನ್ ಮಾಡಿದ್ರೆ ಪ್ರಯೋಜನ ಇಲ್ಲ. ಸೊ ಧೂಳಿರೋದು ಕನ್ನಡಿಲ, ನನ್ನ ಮುಖದಲ್ಲ ಅನ್ನೋದನ್ನ ಫಸ್ಟ್ ನಾವು ಗುರುತಿಸ್ಕೋಬೇಕು. ಆ ಗುರ್ತಿಸ್ಕೊಂಡ್ಮೇಲೆ ಅದು ಒಂದು ನಿಮಿಷದ ಕೆಲಸ, ಒಂದು ಸೆಕೆಂಡಿನ ಕೆಲಸ, ಅದನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂತಹದ್ದು. ಹೀಗೆ ನಮ್ಮ ಸಮಸ್ಯೆಗಳು ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ನಮ್ಮಲ್ಲೇ ಸಮಸ್ಯೆ ಇಟ್ಕೊಂಡ್ಬಿಟ್ಟಿರ್ತೀವಿ. ಬೇಕಿರೋದು ಬೇಡದೇ ಇರೋದು ಎಲ್ಲದ್ರ ಬಗ್ಗೆ ತುಂಬ ಹೆಚ್ಚು ತಲೆ ಕೆಡಿಸ್ಕೊಂಡಿರ್ತೀವಿ, ಅದನ್ನು ಸರಿ ಮಾಡೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದರಿಂದ ನಮ್ಮ ಸಮಸ್ಯೆ ಖಂಡಿತ ಬಗೆಹರಿಯೋದಿಲ್ಲ. ಬದಲಾಗಿ ನಾವು ಸಮಸ್ಯೆ ನಮ್ಮಲ್ಲಿ ಇದೆಯಾ ಅಥವಾ ನನ್ನ ಎದುರುಗಡೆ ಇರೋ ವ್ಯಕ್ತಿನಲ್ಲಿ ಇದೆಯಾ ಅಥವಾ ನಾನು ಮಾಡ್ತಿರೋ ಕೆಲಸದಲ್ಲಿ ಇದೆಯೋ ಅನ್ನೋದನ್ನ ಗಮನಿಸ್ಕೊಂಡ್ಬಿಟ್ರೆ ಖಂಡಿತ ಯಾವ ಸಮಸ್ಯೆನೂ ಕಷ್ಟ ಆಗೋದಿಲ್ಲ, ಯಾವ ಸಮಸ್ಯೆನೂ ಸಮಸ್ಯೆ ಅಂತಾನೆ ಅನ್ಸೋದಿಲ್ಲ. ಆಗ ಮಾತ್ರ ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯ. ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಈ ಉದಾಹರಣೆ ಮೂಲಕ ಏನು ಹೇಳಕ್ ಹೋಗ್ತಾ ಇದ್ದೀನಿ ಅಂತಂದರೆ, ಮೊದಲು ನಿಮ್ಮ ಸಮಸ್ಯೆಯನ್ನು ಗುರುತಿಸ್ಕೊಳ್ಳಿ. ಏನು ನಿಮ್ಮ ಸಮಸ್ಯೆ? ಓದಲಿಕ್ಕೆ ನಿಮಗೆ ಮೆಟೀರಿಯಲ್ ಸಿಗ್ತಿಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆನಾ, ಅಥವಾ ನೀವು ಓದ್ತಾ ಇಲ್ಲ ಅದೇ ಒಂದು ದೊಡ್ಡ ಸಮಸ್ಯೆನಾ?
ಅಥವಾ ನಿಮಗೆ ಓದಲಿಕ್ಕೆ ಸರಿಯಾದ ಎನ್ವೈರ್ನಮೆಂಟ್ ಇಲ್ಲ, ಅದು ನಿಮ್ಮ ಸಮಸ್ಯೆನಾ? ಯಾವುದು ನಿಮ್ಮ ಸಮಸ್ಯೆ? ಅಥವಾ ನಿಮಗೆ ಟೈಮ್ ಸಿಗ್ತಾ ಇಲ್ಲ. ಇವತ್ತು ಎಲ್ಲರೂ ಹೇಳೋದು ದೊಡ್ಡದು ಟೈಮ್ ಸಿಗ್ತಾ ಇಲ್ಲ. ಆ ಟೈಮ್ ಸಿಗ್ತಾ ಇಲ್ಲ ಅಂತ ಹೇಳಿ ಹೇಳಿದ್ರೆ ಆ ಟೈಮ್ ಸಿಗದೆ ಇರೋದಕ್ಕೆ ಏನು ನಿಮಗೆ ಕಾರಣ ಏನು? ಹೆಚ್ಚು ಮೊಬೈಲ್ ನೋಡ್ಕೊಂಡು ಕೂತಿರ್ತೀವಿ. ಒಂದು ದಿನ ನಾವು ಆ ಮೊಬೈಲ್ಗೆ ಎಷ್ಟು ಟೈಮ್ ಕೊಡ್ತಾ ಇದ್ದೀವಿ ಅನ್ನೋದನ್ನ ನೋಡಿದ್ರೆ ತಂತಾನಾಗೆ ನನಗೆ ಟೈಮ್ ಸಿಗ್ತಾ ಇಲ್ಲ, ಅದೊಂದು ದೊಡ್ಡ ಸಮಸ್ಯೆ ಅಂತ ಹೇಳೋರ್ ಸಂಖ್ಯೆ ಅರ್ಧಕ್ಕಿಂತ ಹೆಚ್ಚು ಕಡಿಮೆ ಆಗೋಗ್ಬಿಡುತ್ತೆ. ಇನ್ನೊಂದು, ಅದು ನಾನು ಹೇಳ್ದಾಗೆ ಸಮಸ್ಯೆಯನ್ನ ನಾವು ಗುರ್ತಿಸ್ಕೋತಾ ಇಲ್ಲ. ಆ ಸಮಸ್ಯೆಯನ್ನ ಮೊದಲು ಗುರ್ತಿಸ್ಕೊಂಡ್ಬಿಟ್ರೆ ಸಾಕು, ನಾವು ಅರ್ಧ ಅದು ಬಗೆ ಹರ್ದ ಹಾಗೆ, ಅಥವಾ ಅದೊಂದು ಸಮಸ್ಯೆನೇ ಅಲ್ಲ, ಅಥವಾ ಅದು ಚಿಕ್ಕ ಒಂದು ಚಿಟ್ಕಿ ಹೊಡೆಯುವಷ್ಟರಲ್ಲಿ ಅದನ್ನ ನಾವು ಬಗೆಹರಿಸ್ಕೊಳ್ಬೋದಾಗಿರ್ತಕ್ಕಂತಹ ಸಮಸ್ಯೆ ಇರುತ್ತೆ. ಆದ್ರೆ ನಾವೇನ್ ಮಾಡ್ತಾ ಇರ್ತೀವಿ ಅಂತಂದ್ರೆ, ನಾವಾಗ್ಲೇ ಹೇಳ್ದಾಗೆ ಧೂಳು ಕನ್ನಡಿಯಲ್ಲಿ ಇದ್ರೆ ಮುಖ ಮುಖ ಉಜ್ಕೋತಾ ಇರ್ತೀವಿ, ಮುಖದ ಮೇಲೆ ಧೂಳಿದ್ರೆ ಕನ್ನಡಿಯನ್ನ ಕೂತ್ಕೊಂಡು ಉಜ್ತಾ ಇರ್ತೀವಿ. ಸೊ ಜೀವನ ಪೂರ್ತಿ ಇದು ಯಾವುದೇ ಸಮಸ್ಯೆಗಾದ್ರೂ ಇದನ್ನ ಅಪ್ಲಿಕೇಬಲ್ ಮಾಡ್ಕೋಬೇಕು. ನಾವು ನಾವು ಜೀವನ ಪೂರ್ತಿ ಇದನ್ನೇ ಮಾಡ್ತಾ ಇರೋದು. ನನ್ನಲ್ಲಿ ಸಮಸ್ಯೆ ಇದ್ರೆ ಬೇರೆದನ್ನ ಸರಿ ಮಾಡಕ್ ಹೋಗ್ತಾ ಇರ್ತೀನಿ, ಅಥವಾ ಬೇರೆದ್ರಲ್ಲಿ ಸಮಸ್ಯೆ ಇದ್ರೆ ನಾನ್ ಸರಿ ಮಾಡ್ಕೋಬೇಕು, ನಾನೇನೋ ಮಾಡ್ಬೇಕು ಅಂತ ಹೋಗ್ತಾ ಇರ್ತೀನಿ. ಆದ್ರೆ ಅದು ನನ್ನ ಸಮಸ್ಯೆ ಅಲ್ಲ, ಅಥವಾ ಅದು ಅವ್ರ ಸಮಸ್ಯೆ ಅಲ್ಲ. ಫಸ್ಟ್ ಆ ಸಮಸ್ಯೆ ಏನು, ಎಲ್ಲಿದೆ ಸಮಸ್ಯೆ, ಆ ಸಮಸ್ಯೆಯ ಕಾರಣ ಏನು ಅನ್ನೋದನ್ನ ತಿಳ್ಕೊಂಡ್ಬಿಟ್ಟು ನಾವು ನಮ್ಮ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಖಂಡಿತ ನಿಮ್ಮನ್ನ ತಡೆದು ನಿಲ್ಲಿಸ್ತಕ್ಕಂತಹವರು ಯಾರೂ ಇರೋದಿಲ್ಲ. ಇದೊಂದನ್ನ ನೀವು ಗುರುತಿಸ್ಕೊಂಡು ನೋಡಿ, ಆಮೇಲೆ ಯಾಕೆ ನಿಮ್ಮ ಜೀವನ ಸಮಸ್ಯೆ ಆಗುತ್ತೆ ಅಂತ ಹೇಳಿ ನೋಡೋಣ. ಧನ್ಯವಾದಗಳು.